ರಾಜ್ಯೋತ್ಸವ ತುಂಬ ಅದ್ಧೂರಿಯಿಂದ ಮಾಡಿದರು.
Hello guys, welcome back to my channel. ನೋಡಿ, ಫೋಟೋ ಸೆಷನ್ ಫೋಟೋ ಸೆಷನ್ ಅದು ಫನ್ನಿ ಆಗಿ ಏನಾದ್ರು ಒಂದು ಆಕ್ಟಿವಿಟಿ ಮಾಡೋಣ, ಓಕೆನಾ? ಯೋಚನೆ ಮಾಡೋಣ, ಓಕೆನಾ?
ಫನ್ನಿಯಾಗಿ ಒಂದು ರೀಲ್ ಮಾಡಿದ್ದೀವಿ, ಅದನ್ನು ಅಪ್ಲೋಡ್ ಮಾಡಿ.
ಗೈಸ್, ಇದು ನನ್ನ ಪ್ರೀತಿಯ ಗ್ಯಾಂಗ್.
ಈ ಮೂಮೆಂಟ್ಗೋಸ್ಕರ ಎಲ್ಲರೂ ಕಾಯ್ತಿದ್ವಿ. ಆ್ಯಕ್ಚುಲಿ ತುಂಬ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ಶುರುವಾಗಿದೆ. ನಾವು ಬೆಳಗ್ಗೆ ನಾಷ್ಟ ತಿನ್ಕೊಂಡು ಕಾಲೇಜಿಗೆ ಹೊರಟ್ವಿ. ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ತುಂಬ ಅದ್ಧೂರಿಯಿಂದ ಮಾಡಿದರು. ನೋಡೋಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತಾ ನಮ್ಮ ಕಾಲೇಜಲ್ಲಿ ಸಂಭ್ರಮ ಶುರುವಾಯಿತು. ಚೀಫ್ ಗೆಸ್ಟ್ ಆಗಿ ಜನಪದ ಕಲಾವಿದರು ನಾಗೇಂದ್ರ ಸರ್ನ ಕರೆಸಿದ್ರು.
ನಾಡು ಚಂದ ಈ ಕನ್ನಡದ ನುಡಿಯಿಂದ ಎಲ್ಲೆಲ್ಲೂ ಶ್ರೀಗಂಧ, ನಮ್ಮ ನಾಡು ನೋಡೋಕೆ ಆನಂದ, ಆ, ನೋಡೋಕೆ ಆನಂದ.
Hello guys, welcome back to my channel. ಇವತ್ತು ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ಇದೆ. ಸೊ ಅದಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಸಖತ್ತಾಗಿ ರೆಡಿ ಆಗಿದ್ದಾರೆ. ಸೊ ಗೈಸ್, ಹಲೋ, ನೋಡಿ photo session photo session
ಇಂಥದೆಯಾ?
Guys, ನೋಡಿ ಇಲ್ಲಿ ಫೋಟೋ ಸೆಷನ್ಸ್. ಹಾಯ್ ಮಣಿ, ನೋಡಿ photo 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 photographer photographer ಯಾವ್ಯಾವ ಆಂಗಲ್ ಎಲ್ಲ ತೆಗಿಬೇಕು ಗುರು.
ಚೆನ್ನಾಗ್ ಬಂತ ನೋಡ್ರಿ ಫಸ್ಟ್.
ಹಲೋ, ಹೇಗೆ ಎಕ್ಸೈಟ್ಮೆಂಟ್ ಇದೆ?
ಎಕ್ಸೈಟಾ? ಲೈಕ್ ಡ್ಯಾನ್ಸ್ ಆಡಿಸ್ತಾರೆ ಗ್ರೌಂಡ್ ಅಲ್ಲಿ ಫುಲ್ಲು.
ಹಾ
ಎಷ್ಟೊತ್ತು ಡಿ ಜೆ ಎಲ್ಲ ಇರುತ್ತೆ ಅನ್ಸುತ್ತೆ, ಗೊತ್ತಿಲ್ಲ.
ಹಾ
ಅದಕ್ಕೋಸ್ಕರ ಬಂದಿದೀವಿ, ಇಲ್ಲಾಂದ್ರೆ ನಾನು ಬರ್ತಾ ಇರ್ಲಿಲ್ಲ ಅನ್ಸುತ್ತೆ, ಗೊತ್ತಿಲ್ಲ.
ಬಟ್ ನಿಜವಾಗ್ಲೂ ಇವತ್ತು ಜನಪದ ಏನದು ಹಾಡು ಹೇಳೋರ್ನ ಕರ್ಸಿದ್ರಲ್ವಾ, ಎಷ್ಟು ಸಖತ್ತಾಗಿ ಹಾಡು ಹೇಳಿದ್ರು ಅಂದ್ರೆ ನೋಡಿ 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 ಹೆಂಗೆಲ್ಲ ಸ್ಟೈಲ್ ಮಾಡ್ತಾರೆ ಗುರು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹುಡುಗಿರಂದ್ರೆ ಹಂಗೆ ಅಲ್ವಾ, ಸ್ಟೈಲ್ ಇರ್ಬೇಕು.
ಹೌದು, ಯಾರು ನೋಡ್ಬೇಕು ಅಂತ
ಯಾರು ಇಲ್ಲಪ್ಪ.
ನಮಗೆ ನಮಗೆ ನಾವು ಚೆನ್ನಾಗಿ ಕಾಣ ರೈಟ್.
ಚೆನ್ನಾಗಿ ಕಾಣ್ಬೇಕಷ್ಟೇ. ಕಾಮೆಂಟ್ಸ್ ಮಾಡ್ತಾ ಇರ್ತಾರೆ.
ತಲೆ ಕೆಡ್ಸ್ಕೋಬೇಡಿ, ಓಕೆ? ಮತ್ತೆ ಏನಾದ್ರು ಫನ್ನಿ ಆಗಿ ಏನಾದ್ರು ಒಂದು ಆಕ್ಟಿವಿಟಿ ಮಾಡೋಣ, ಓಕೆನಾ? ಯೋಚನೆ ಮಾಡೋಣ, ಓಕೆನಾ?
ಫನ್ನಿಯಾಗಿ ಒಂದು ರೀಲ್ ಮಾಡಿದ್ದೀವಿ, ಅದನ್ನು ಅಪ್ಲೋಡ್ ಮಾಡ್ತೀನಿ.
Guys, sorry for the disturbance. ಎಲ್ಲ ಗರ್ಲ್ಸು ಗಾಸಿಪ್ ಮಾಡ್ತಿದ್ದಾರೆ, ರೀಲ್ಸ್ ಮಾಡ್ತಿದ್ದಾರೆ, ತುಂಬ ಡಿಸ್ಕಷನ್ಸ್ ನಡೀತಿದೆ. ಗೈಸ್, ಇದು ನನ್ನ ಪ್ರೀತಿಯ ಗ್ಯಾಂಗ್. ಎಲ್ಲರೂ ಹಾಯ್ ಮಾಡಿ. ಯಾರು ಕಾಣಿಸ್ತಿಲ್ಲ. ಗೈಸ್, ಎಲ್ಲರೂ ಈಗ ಫೋಟೋಸು ರೀಲ್ಸ್ ಎಲ್ಲ ಮಾಡಕ್ಕೆ ಶುರು ಮಾಡಿದ್ದೀವಿ. ಯಾಕೆ ಅಂದರೆ ತುಂಬ ಬೋರ್ ಆಗೋಯ್ತು ಪ್ರೋಗ್ರಾಮ್ ಅಲ್ವಾ? ಸೊ ಅದಕ್ಕೋಸ್ಕರ ಈಗ ನಾವು ಎಲ್ಲ ಸೇರಿ ಒಂದು ರೀಲ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ಈ ಮೂಮೆಂಟ್ಗೋಸ್ಕರ ಎಲ್ಲರೂ ಕಾಯ್ತಿದ್ವಿ. ಆ್ಯಕ್ಚುಲಿ ತುಂಬ ಎಂಜಾಯ್ ಮಾಡಿದ್ವಿ ಡ್ಯಾನ್ಸ್ ಮಾಡಿಕೊಂಡು. ಆ ಬೀಟ್ಗೆ ಕುಣಿಬೇಕು ಅಂತ ಅನಿಸುತ್ತೆ, ಅಷ್ಟು ಸಖತ್ತಾಗಿತ್ತು ಮಾತ್ರ. ಎಲ್ಲರೂ ಸಖತ್ತಾಗಿ ಕುಣ್ದು ಕುಪ್ಪಳಿಸ್ಬಿಟ್ವಿ ನಾವಂತೂ. ಆಮೇಲೆ ನನ್ನ ಬೆಂಚ್ ಮೇಟ್ ವೆನಿಲಾ ಜೊತೆ ಒಂದು ಸ್ನ್ಯಾಪ್ ತೊಗೊಂಡು ನಾನು ಪ್ರೇರಣ ದೊಡ್ಡಾಲದ ಮರ ಹತ್ರ ಹೋದ್ವಿ. ಅಲ್ಲಿ ಅಂತೂ ಸಖತ್ತಾಗಿತ್ತು ಸೀನರೀಸ್ ಎಲ್ಲ. ಆಮೇಲೆ ಅಲ್ಲಿ ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತೆಕ್ಕೊಳ್ತಾ ಹೊಟ್ಟೆ ಬೇರೆ ಹಸಿಯಕ್ಕೆ ಶುರು ಆಯಿತು. ಅದಕ್ಕೆ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಇದಾಗಿತ್ತು ನನ್ನ ವ್ಲಾಗ್. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಬಾಯ್ ಬಾಯ್, ಮತ್ತೆ ಸಿಗುವ.